Good morning, happy Sunday. ಇವತ್ತು ಸಂಡೇ ಆಗಿದೆ. ಸೊ ನಾವೆಲ್ಲ ಚರ್ಚಿಗೆ ಹೋಗೋಕೆ.
ಗೈಸ್, ನಾನು ಆವಾಗ ಬೆಳಿಗ್ಗೆ ಎಷ್ಟು ಫ್ರೆಶ್ ಇದ್ದೆ, ಇವಾಗ ಒಂದು ವಾಂತಿ ಎಲ್ಲ ಮಾಡಿ.
ಖುಷಿನ ಪೂರಿದು ಸೈಜ್ ನೋಡಿ ತನಕ ಇದೆ. Twenty sixth last day. So ನಾವು ಹೋದದ್ದು ಸಂಡೇ ಆದ್ದರಿಂದ ಅದು ಫಸ್ಟ್ ಡೇ. ಸೊ ಇಷ್ಟು ದಿನ ನಮಗೆ ಹಬ್ಬ ಇಟ್ಟಿದ್ದಾರೆ ಅವರು. ಆರು ದಿನ ಈ ಸಲ ಇಟ್ಟಿದ್ದಾರೆ. ಯೂಶ್ವಲಿ ಫೋರ್ ಡೇಸ್ ಎಲ್ಲ ಇರುತ್ತೆ, ಈ ಸಲ ಪೋಸ್ ಕೊಟ್ಟೆ. ಹಾಗೆಯೇ ಇದು ದೂರದಿಂದ ನಮ್ಮದು ಚರ್ಚ್. ಈ ಇಲ್ಲಿ ನಮ್ಮದು ಅತ್ತೆ ಮಾವನಿಗೊಂದು ಪರಿಚಯದ ಫಾದರ್ ಸಿಕ್ಕಿದ್ರು. ಸೊ ಅವರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆವು. ಸೊ ನಾನಿವಾಗ ಹಳೆ ಚರ್ಚಿದು ಒಳಗಡೆ ಬಂದಿದ್ದೇನೆ, ಸಂತ lawrence ಹೋಗ್ತೇನೆ ಅಂತ. ಸೊ ಇವಾಗ ನಾವು ಕೆರೆಗೆ ಹೋಗ್ತಾ ಇದ್ದೇವೆ. ಇದು ನೀರಿದೆ, ನೀರಿನಲ್ಲಿ ಮೀನುಗಳಿದೆ. ಸೊ ಇಲ್ಲಿ ಹೆಂಗಂದರೆ ನಾವು ಬೈ ಮಾಡಿದ್ದೇವೆ. ಸೊ ನಾವಿವಾಗ ಕ್ಯಾಂಡಲ್ ಉರಿಸ್ತಾ ಇದ್ದೇವೆ. ನಾವು ಅಂದ್ಕೊಂಡೆ ಒಂದು ಫ್ರೂಟ್ ಬೌಲ್ ತಗೊಳ್ಳೇಬೇಕು ಅಂತ ಹೇಳಿ ನಾವು ಮೂರು ಬೌಲ್ ತಗೊಂಡೆವು. ಸೊ ತುಂಬಾ ಟೇಸ್ಟಿಯಾಗಿತ್ತು. ನೋಡೋಕ್ಕೆ ಕಲರ್ ನೋಡುವಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ.
ಸಾಶನ್ದು ಸೈಜ್ ಇಲ್ಲ ಅಂತ ಅನಿಸುತ್ತೆ. ಅಲ್ಲಿ ನೋಡಿ, ಟಾಯ್ ಅಂಗಡಿ. ಹಾ, twenty rupees, twenty rupees, twenty rupees. ಅಲ್ಲಿ ಇರುದು. ನೋಡು, ಏನೇನೆಲ್ಲ ತಗೊಂಡಿದ್ದೇವೆ ಅಂತ. ಗೈಸ್, ಇದೆಲ್ಲ ಟ್ವೆಂಟಿ ರುಪೀಸ್ ಇದಂತೆ. ನೋಡಿ ಇಲ್ಲಿ, any one item.
Hi everyone, welcome back to my channel. Good morning, happy Sunday. ಇವತ್ತು ಸಂಡೇ ಆಗಿದೆ. ಸೊ ನಾವೆಲ್ಲ ಚರ್ಚಿಗೆ ಹೋಗೋಕ್ಕಿದೆ. ಸೊ ನಾವಿವತ್ತು ನಮ್ಮ ಪ್ಯಾರಿಷಿಗೆ ಹೋಗ್ತಾ ಇಲ್ಲ, ಬಟ್ ನಾವಿವತ್ತೊಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ತುಂಬಾ ಫೇಮಸ್, ಇವತ್ತು ಅಲ್ಲಿದು ಹಬ್ಬ ಆಗಿರುತ್ತೆ. ಸೊ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ನಾನು ಹೇಳ್ತಾ ಇಲ್ಲ ಹೆಸರು ಚರ್ಚಿದು, ಬಟ್ ನೀವು ನೋಡಿ ಬನ್ನಿ ನನ್ನ ಜೊತೆಗೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. So let's get started. I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ನಂದು ಪ್ರೀವಿಯಸ್ ವೀಡಿಯೋಸ್ಗಳಿಗೆಲ್ಲ ಒಳ್ಳೆ ವ್ಯೂಸ್ ಬಂದಿದೆ. So thank you so much guys. ಹಾಗೆಯೇ ಸಬ್ಸ್ಕ್ರೈಬರ್ಸ್ ನನಗೆ ಜಾಯಿನ್ ಆಗಿದ್ದಾರೆ. So I hope this will continue. ಹಾಗೆಯೇ ಅಷ್ಟೇ, ಬನ್ನಿ ಹೊರಡೋಣ, ಲೇಟ್ ಆಗ್ತದೆ ಮತ್ತು ತುಂಬ ದೂರ ಹೋಗೋಕ್ಕಿದೆ.
ಬನ್ನಿ.
ಗೈಸ್, ನಾನು ಆವಾಗ ಬೆಳಿಗ್ಗೆ ಎಷ್ಟು ಫ್ರೆಶ್ ಇದ್ದೆ, ಇವಾಗ ಒಂದು ವಾಂತಿ ಎಲ್ಲ ಮಾಡಿ ನಾನು ಇವಾಗ ನಿಂತ್ ನಾವು ನಿಂತಿದ್ದೇವೆ. ಇವಾಗ ಚಹಾ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ. ನಾವೆಲ್ಲ ವರ್ಷ, ಸಾರಿ, <laughs> ಯಾವಾಗಾದ್ರೂ ಬಂದ್ರೆ ನಾವು ಇಲ್ಲೇ ಚಹಾ ಕುಡಿಯೋದು. ತೋರಿಸ್ತೇನೆ ನಿಮ್ಗೆ. ನೀವು ಈ ದಾರಿಯಿಂದ ಬರ್ಲಿಕ್ಕಿದ್ರೆ ಚಹಾ ಕುಡಿಬೋದು ಇಲ್ಲಿ. ಬಾ ಒಮ್ಮೆ. ನಂದು ಅಮ್ಮನನ್ನು ನೋಡಿ.
ಸೊ ನಾವಿವಾಗ ಬ್ರೇಕ್ಫಾಸ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ನಾನು ಮಸಾಲೆ ದೋಸೆ ಹೇಳಿದ್ದು, ನನ್ನ ಅಮ್ಮ ಪೂರಿ ಹೇಳಿದರು. ಸೊ ನೀವಿವಾಗ ನೋಡ್ಬೋದು ಅವರ ಮುಖದಲ್ಲಿ ಖುಷಿನ, ಪೂರಿದು ಸೈಜ್ ನೋಡಿ. ಸೊ ನಮ್ದೆಲ್ಲರದು ಬ್ರೇಕ್ಫಾಸ್ಟ್ ಆಯಿತು. ಸೊ ನಾವಿವಾಗ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಸಿಕ್ಕಾಪಟ್ಟೆ ಕಲ್ಲಂಗಡಿ, ಮೂಸಂಬಿ ಎಲ್ಲ ಇತ್ತು. ಆರೆಂಜ್ ಹೇಳ್ತಾರಲ್ಲ ಅದಿತ್ತು. ತುಂಬಾ ಕಲ್ಲಂಗಡಿ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇತ್ತು. ಲೆಫ್ಟ್ ರೈಟ್ ಸೈಡಲ್ಲೂ ಇತ್ತು. ಇದೊಂದು ದೊಡ್ಡ ನರ್ಸರಿ. ನಮಗೆ ತುಂಬ ಆಸೆ ಇತ್ತು ಈ ಕಡೆ ಬರೋಕ್ಕೆ, ಬಟ್ ನಮಗೆ ಬರುವಾಗ ಆಗಲೇ ಇಲ್ಲ ಬರೋಕ್ಕೆ, ವಿಸಿಟ್ ಮಾಡೋಕ್ಕೆ. ಬಟ್ ತುಂಬಾ ವೆರೈಟಿ ಆಫ್ ಫ್ಲವರ್ಸ್ ಇತ್ತು. ಯಾರೆಲ್ಲ ಹೂ ಪ್ರಿಯರ್ಗಳು ಇದ್ದೀರಾ ಅವರಿಗಂತೂ ಇದು ಬೆಸ್ಟ್ ಪ್ಲೇಸ್ ಶಾಪ್ ಮಾಡೋಕ್ಕೆ, ಅಷ್ಟು ವೆರೈಟೀಸ್ ಆಫ್ ಫ್ಲವರ್ಸ್ ಇತ್ತು. ಸೊ ನಾವಿವಾಗ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೇವೆ. ನಾವು ಬೇರೆ ಎಲ್ಲೂ ಅಲ್ಲ, ನಾವು ಫೇಮಸ್ ಚರ್ಚ್ ಆದ ಅತ್ತೂರಿಗೆ ಬಂದಿದ್ದೇವೆ. karkala ಅಂತ ಹೇಳ್ತೇವಲ್ಲ, ಅಲ್ಲಿದು ಸಂತ lawrence ಅವರ ಚರ್ಚಿಗೆ ನಾವು ಬಂದಿದ್ದೇವೆ. ಅಲ್ಲಿದು ಹಬ್ಬ so till January twenty sixth ತನಕ ಇದೆ, twenty sixth last day. So ನಾವು ಹೋದದ್ದು ಸಂಡೇ ಆದ್ದರಿಂದ ಅದು ಫಸ್ಟ್ ಡೇ. ಸೊ ಇಷ್ಟು ದಿನ ನಮಗೆ ಹಬ್ಬ ಇಟ್ಟಿದ್ದಾರೆ ಅವರು, ಆರು ದಿನ ಈ ಸಲ ಇಟ್ಟಿದ್ದಾರೆ. ಯೂಶ್ವಲಿ ಫೋರ್ ಡೇಸ್ ಎಲ್ಲ ಇರುತ್ತೆ, ಈ ಸಲನೇ ತುಂಬ, ಈ ಸಲ ಸಿಕ್ಸ್ ಡೇಸ್ ಬರುತ್ತೆ. ಸೊ ಎಲ್ರಿಗೂ ಬರೋಕ್ಕಾಗುತ್ತೆ. ಯಾರೆಲ್ಲ ವಿಸಿಟ್ ಮಾಡಲಿಲ್ಲ ಪ್ಲೀಸ್ ವಿಸಿಟ್ ಮಾಡಿ. ತುಂಬಾ ಏನು ಹೇಳ್ತೇವೆ, ಮಿರಾಕಲ್ ಚರ್ಚ್ ಇದು. ಇಲ್ಲಿ ನಾವು ಬೇಡಿದ್ದು ಸಿಕ್ಕೇ ಸಿಗುತ್ತೆ, ಯಾಕೆಂದರೆ ಇದು ನಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನನಗಂತೂ ಆಗಿದೆ. ಸೊ ನಮಗೆ ಅದು ಎಲ್ಲಿದ್ದರೂ ನಮಗೆ ಕೈಗೆ ಸಿಗುತ್ತೆ. ಸೊ ನನಗೆ ಮಾಡಿದ ಏನು ಹೇಳ್ತಾರೆ ಉಪಕಾರಕ್ಕೆ ನಾನು thanks ಹೇಳಲಿಕ್ಕೆ ಬಂದಿದ್ದೇನೆ. ಸೊ ತುಂಬಾ ಫೇಮಸ್ ಅಂದರೆ ಫೇಮಸ್ ಪವಾಡ ಪುಣ್ಯಕ್ಷೇತ್ರ ಹೇಳ್ಬೋದು. ಹಾಗೆಯೇ ಇಲ್ಲೊಂದು ಕೆರೆನೂ ಇದೆ, ನಾನು ನಿಮ್ಮನ್ನು ಅಲ್ಲೂ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ನಾವಿವಾಗ ಚರ್ಚ್ ರೀಚ್ ಆಗಿದ್ದೇವೆ. ಕಾರ್ ಪಾರ್ಕಿಂಗ್ ಮಾಡಿ ನಾವು ಚರ್ಚಿಗೆ ಹೋಗ್ತಾ ಇದ್ದೇವೆ. ಚರ್ಚಲ್ಲಿ ಏನಂದರೆ ಬಲಿಪೂಜೆ ಇಟ್ಟಿದ್ರು. ಸೊ ನಾವು ಅದನ್ನ ಅಟೆಂಡ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಇದು ನಂದು ಔಟ್ಫಿಟ್. ಸೊ ಸ್ವಲ್ಪ ಪೋಸ್ ಕೊಟ್ಟೆ.
ಹಾಗೆಯೇ ಇದು ದೂರದಿಂದ ನಮ್ಮದು ಚರ್ಚ್ ಈ ಥರ ಕಾಣಿಸ್ತಾ ಇದೆ. ಫಸ್ಟ್ ಡೇ ಆದ್ದರಿಂದ ತುಂಬಾ ಕ್ರೌಡ್ ಇತ್ತು, ಇಲ್ಲ ಅಂತಿಲ್ಲ. ಸೊ ಇದು ನೋಡಿ ಹಿಂದ್ಗಡೆ Sasha ಮತ್ತು ಸಾಶಂದು ಡ್ಯಾಡಿ. ಸೊ ನಾವಿವಾಗ ಚರ್ಚ್ ಒಳಗಡೆ ಇದ್ದೇವೆ, ಬಲಿಪೂಜೆಗೆ ನಾವು ರೆಡಿ ಆಗ್ತಾ ಇದ್ದೇವೆ. ಸೊ ನೋಡ್ಬೋದು ನೀವು. ಸೊ ನಮ್ಮದು ಬಲಿಪೂಜೆ ಇವಾಗ ಮುಗೀತು. ಸೊ ಇದು ನಮ್ಮದು ಲಾಸ್ಟ್ ಪ್ರೇಯರ್ ಆಗಿರುತ್ತೆ, ಹಾಡು. ಸೊ ನೀವು ನೋಡ್ತಾ ಇರ್ಬೋದು. ಸೊ ನಮ್ಮದು ಇವಾಗ ಪೂಜೆ ಆಗಿದೆ, ನಾವಿವಾಗ ಹೊರ ಹೊರಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ನಮ್ಮದು ಅತ್ತೆ ಮಾವನಿಗೊಂದು ಪರಿಚಯದ ಫಾದರ್ ಸಿಕ್ಕಿದ್ರು. ಸೊ ಅವರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೇವೆ. ಹಾಗೆಯೇ ಅವ್ರ ಜೊತೆಗೆ ನಮಗೆ ಸ್ವಲ್ಪ ಮಾತಾಡಿ ತುಂಬಾ ಮೈಂಡ್ ಫ್ರೆಶ್ ಅನಿಸಿತ್ತು. ಹಾಗೆಯೇ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೇನೆ, ಈ ಥರ ಕ್ರೌಡ್ ಇತ್ತು. ಎಷ್ಟು ಕ್ರೌಡ್ ಇತ್ತಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಅಂತಿತ್ತು. ಅಲ್ಲಿ ನೋಡಿ ಎಲ್ಲರೂ ದರ್ಶನ ಮಾಡಿಕೊಂಡು ಲೈನಾಗಿ ಹೋಗ್ತಾ ಇದ್ದಾರೆ ಆ ಕಡೆ ಹಿಂದುಗಡೆಯಿಂದ. ಸೊ ನಾನು ನಿಮಗೆ ಡೀಟೇಲಾಗಿ ಎಲ್ಲನೂ ತೋರಿಸ್ತೇನೆ ನಂದು ವಿಡಿಯೋದಲ್ಲಿ.
ಸೊ ನಾನಿವಾಗ ಹಳೆ ಚರ್ಚಿದ ಒಳಗಡೆ ಬಂದಿದ್ದೇನೆ ಸಂತ lawrence ಅವರ ದರ್ಶನ ಮಾಡೋಕ್ಕೆ. ಸೊ ನೀವಿವಾಗ ನೋಡ್ಬೋದು ಅವ್ರದ್ದು ಆಲ್ಟರ್. ಸೊ ತುಂಬಾ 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 ಫೇಮಸ್ ಚರ್ಚ್ ಇದು, ಬೆಸಲಿಕಾ ಚರ್ಚ್. ಸೊ ನಾವಿಲ್ಲಿ ಯೂಶ್ವಲಿ ಬರ್ತೇವೆ, ಹಬ್ಬದ ದಿನ ಬರೋಕ್ಕಾಗದಿದ್ರೂ ನಾರ್ಮಲ್ ಡೇಸಲ್ಲಿ ನಾವು ಬಂದು ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡ್ತೇವೆ. ಯಾಕೆಂದರೆ ಇಲ್ಲಿ ಯಾರೆಲ್ಲ ಏನೇ ಬೇಡಿದ್ರೂ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಇಲ್ಲಿ ಬಂದು ಒಂದು ಸಲ ಬಂದು ಪ್ರೇ ಮಾಡಿದರೆ ಸಾಕು, ಸೊ ಮಿರಾಕಲ್ ಆಗಿಯೇ ಆಗುತ್ತೆ ನಮ್ಮ ಲೈಫ್ನಲ್ಲಿ. ಸೊ ನಾನು ಹೇಳಿದ್ನಲ್ಲ ನಿಮಗೆ ಇವಾಗ ಒಂದು ಕೆರೆಗೆ ಕೊಂಡೋಗ್ತೇನೆ ಅಂತ. ಸೊ ಇವಾಗ ನಾವು ಕೆರೆಗೆ ಹೋಗ್ತಾ ಇದ್ದೇವೆ. ಇದು ನೀರಿದೆ, ನೀರಿನಲ್ಲಿ ಮೀನುಗಳಿದೆ. ಸೊ ಇಲ್ಲಿ ಹೆಂಗಂದರೆ ನಮ್ಮದು ರಿಚುವಲ್, ಕಾಯಿನ್ಸ್ ಯೂಶ್ವಲಿ ನಾವು ಪ್ರೇ ಮಾಡಿ ವಿಶ್ ಮಾಡಿ ಕಾಯಿನನ್ನು ನೀರಿಗೆ ಬಿಸಾಡ್ತೇವೆ. ಸೊ ನಮ್ಮದು ಯಾವ ಥರ ಬಿಲೀಫ್ ಅಂದರೆ, ನೀರಿನಲ್ಲಿ ಬಿಸಾಡಿದ ನಂತರ ನಮ್ಮದು ವಿಶ್ ಸಂತ lawrence ಅವರು ಪೂರೈಸ್ತಾರೆ ಅಂತ ಎಂಬ ನಂಬಿಕೆಯಿಂದ ನಾವು ಇದನ್ನ ಮಾಡ್ತೇವೆ. ಸೊ ನಾನು ಆದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕೆ ನಾನು ಟ್ರೈ ಮಾಡಿದೆ. ಸೊ ನೀವಿವಾಗ ನೋಡ್ಬೋದು ಎಲ್ಲರೂ ಕೆರೆ ಹತ್ರ ಬಂದಿದ್ದಾರೆ. ಸೊ ಇವಾಗ ಅವರೆಲ್ಲರೂ ಪವಿತ್ರ ಪುಣ್ಯಕ್ಷೇತ್ರದ ನೀರನ್ನ ತಲೆಗೆ ಹಚ್ಕೊಂಡು ಕೈಯಲ್ಲಿದ್ದ ಕಾಯಿನನ್ನು ಕೆರೆಗೆ ಬಿಸಾಡಿ ತಮ್ಮ ವಿಶ್ನ ಸಂತ ಲಾರೆನ್ಸ್ನವರ ಪಾದದಲ್ಲಿ ಇಟ್ಟು ಬರ್ತೇವೆ. ಸೊ ಕಂಪ್ಲೀಟ್ಲಿ ಇದು ದೇವರು ಫುಲ್ಫಿಲ್ ಮಾಡ್ತಾರೆ ಅಂತ ಎಂಬ ಬಿಲೀಫ್ ಇದೆ ನಮಗೆ.
ಗೈಸ್, ಇದು ನೋಡಿ ಚರ್ಚ್, ಇದು ಸ್ಟಾಲ್. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ತನಕ ಇದೆ. ಸೊ ನಾವಿವಾಗ ಏನಾದ್ರೂ ತಕೊಳ್ಳುವ ಅಂತ ಹೇಳಿ ಬಂದಿದ್ದೇವೆ. ಒಂದು ಪೇಪರ್ ವೆಯ್ಟ್ ಬೇಕಂತೆ. ಸೊ ಅಲ್ಲಿ ನೋಡಿ ಸಾಶನ್ ತರದೇ ಒಂದು ಬಿಬ್ ಹಾಕೊಂಡು, ಬಿಬ್ಬಲ್ಲ ಏನ್ ಹೇಳ್ತೇವೆ.
ಸೊ ನಾವಿಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದೆವು, ನಮ್ಗೆ ಬೇಕಾದ ಐಟಮ್ಸ್ಗಳನ್ನ ನಾವು ಬೈ ಮಾಡಿದೆವು. ಸೊ ಫ ಹಬ್ಬ ಅಂದ ತಕ್ಷಣ ಸಂತೆ ಯಾರಿಗೆ ಬೇಡ, ಎಲ್ರಿಗೂ ಬೇಕು, ಅದೇ ಒಂದು ಮಜಾ ಇರೋದು. ಯೂಶ್ವಲಿ ನಾವಿಲ್ಲಿ ಓಡೋಡಿ ಬರೋದೇ ಅದಕ್ಕೋಸ್ಕರ ಅಂತಲೇ ಹೇಳ್ಬೋದು. ಸೊ ನಾವಿವಾಗ ಕ್ಯಾಂಡ್ಲು ನಾವು ಬೈ ಮಾಡಿದ್ದೇವೆ. ಸೊ ನಾವಿವಾಗ ಕ್ಯಾಂಡ್ಲ್ ಉರಿಸ್ತಾ ಇದ್ದೇವೆ. ಸೊ ಇದು ಉರಿಸಿ ಆದ ನಂತರ ನಾವು ಪುನಃ ಕಂಟಿನ್ಯೂ ಮಾಡ್ತಾ ಇದ್ದೇವೆ ನಮ್ಮದು ಸಂತೆದು ಬ್ಲಾಗ್. ಸೊ ನನಗಂತೂ ತುಂಬಾ ಇಷ್ಟ ಸಂತೆ ಸುತ್ತೋದು, ಬಟ್ ಮಕ್ಕಳಿರೋದ್ರಿಂದ ತುಂಬಾ ಕಷ್ಟ ನಮಗೆ ಅವ್ರು ಇಟ್ಕೊಂಡು, ಅದು ಬಿಸಿಲಿಗೆ. ಸೊ ಸಾಶನ್ಗಂತೂ ತುಂಬ ಬಿಸಿಲು ಆಗ್ತಿತ್ತು. ಸೊ ರೀಸೆಂಟ್ಲಿ ಅವಳಿಗೆ ಜ್ವರ ಎಲ್ಲ ಬಂದಿರೋದ್ರಿಂದ ಸೊ ಇವಾಗ ಸ್ವಲ್ಪ ದಿನದಿಂದ ಅವಳು ರಿಕವರಿ ಆದದಷ್ಟೇ. ಸೊ ನಮಗೆ ತುಂಬಾ ಭಯ ಆಗ್ತಿತ್ತು ಅವಳನ್ನು ಬಿಸಿಲಿಗೆ ಕೊಂಡೋಗೋಕ್ಕೆ, ಬಟ್ ಪರವಾಗಿಲ್ಲ, ಹೇಗೂ ನಾವು ಮ್ಯಾನೇಜ್ ಮಾಡಿದೆವು. ಸೊ ನಾವು ಫಸ್ಟ್ ಸ್ಟಾರ್ಟಿಂಗ್ ಮಾಡಿ ಸ್ಟಾರ್ಟ್ ಮಾಡಿದೆ ನಾವು ಈ ಕಲ್ಲಂಗಡಿಯಿಂದ. ಸೊ ನಾವು ಅಂದ್ಕೊಂಡೆ ಒಂದು ಫ್ರೂಟ್ ಬೌಲ್ ತಗೊಳ್ಳೇಬೇಕು ಅಂತ ಹೇಳಿ ನಾವು ಮೂರು ಬೌಲ್ ತಗೊಂಡೆವು. ಸೊ ತುಂಬಾ ಟೇಸ್ಟಿಯಾಗಿತ್ತು, ನೋಡೋಕ್ಕೆ ಕಲರ್ ನೋಡುವಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಎಷ್ಟು ಟೇಸ್ಟಿ ಇರ್ಬೋದು ಅಂತ. ಇದು ರೆಡ್ ರೆಡ್ ಆಗಿ ಜ್ಯೂಸಿ ಜ್ಯೂಸಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು.
ಗೈಸ್, ಸಂತೆ ನೋಡಿ ಏನೆಲ್ಲ ಬೇಕು ಎಲ್ಲಾನು ಉಂಟು. ಮಕ್ಕಳ ಸ್ಯಾಂಡಲ್ಸ್ ಉಂಟು. ಸಾಶನ್ದು ಸೈಜ್ ಇಲ್ಲ ಅಂತ ಅನಿಸುತ್ತೆ. ಅದು ನೋಡಿ ಟಾಯ್ ಅಂಗಡಿ. ಹಾ, twenty rupees, twenty rupees, twenty rupees.
जायते आमी बसया.
आतां पवित्र कुमगार सेवचो वेळ. तुमी आपचे सुवातेरूच याजक कुमगार कुमगार सेवचो गवळी कारणाक तुमी थंयसरूच सेवचो.
ಹಾಯ್ ಗೈಸ್, ಬನ್ನಿ ಜಾತ್ರೆ ನೋಡೋಣ. ಎಷ್ಟು ಸ್ಟಾಲ್ ಇದೆ ಅಂತ ನೋಡಿ ನೀವು.
दयकरून हातान कुमगार तुमच्या सुवातेक व्हरून वचनाकात, थंयसरूच सेवचो.
ಇಲ್ಲಿಂದ ಏನ್ ನಮೂನೆದು ಬೇಕು ಎಲ್ಲ ಉಂಟು. ಸಾಶನ್ಗೊಂದು ಗಿಳಿ ಸಿಕ್ಕಿದೆ, ನಾವೊಂದು
तशेंच गोंय सेवकांनी तुमी गमान दिवचें भक्तिकांनी थंयसरूच कुमगार थंयसर पळया प्रियरे.
ವಾಟರ್ ಮೆಲನ್ ತಿಂದೆವು. ಸೊ ನೋಡು ಏನೇನೆಲ್ಲ ತಗೊಂಡಿದ್ದೇವೆ ಅಂತ. ಗೈಸ್, ಇದೆಲ್ಲ ಟ್ವೆಂಟಿ ರುಪೀಸ್ ಇದಂತೆ ನೋಡಿ ಇಲ್ಲಿ ಎನಿ ಒನ್ ಐಟಮ್. ನೋಡಿ, ನಾನು ಇದನ್ನ ತಗೊಂಡಿದ್ದೇನೆ.
ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಸೊ ಎಂಡ್ ಮಾಡ್ತಾ ಇದ್ದೇನೆ. So thank you so much guys. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ. ಹಾಗೆಯೇ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಕ್ಕೆ ನಾನು ನಿಮಗೆ ತುಂಬ thanks ಹೇಳ್ತೇನೆ. ಹಾಗೆ ನಿಮಗೆ ಇದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. So thank you so much guys for your love and support. Keep loving me. Thank you.